Welcome to 1 minute diabetes diet by Anitha from Madhumeha. So ಇವತ್ತಿನ ದಿನದ 1 ಮಿನಿಟ್ ಕಾರ್ಯಕ್ರಮದಲ್ಲಿ ಎಳ್ನೀರು ಬಗ್ಗೆ ತಿಳ್ಕೊಳ್ಳೋಣ. ಯಾಕೆಂದರೆ ಇದು ಸಮ್ಮರು, ಎಳ್ನೀರು ಕುಡಿಬೋದಾ ಕುಡಿಬಾರ್ದಾ ಅನ್ನೋದು ಬಹಳ ಜನಕ್ಕೆ ಡಯಾಬಿಟೀಸ್ ಅವ್ರಿಗೆ ಒಂದು ಬಿಗ್ ಕ್ವೆಶನ್ ಮಾರ್ಕು. ಸೊ ಖಂಡಿತ ಒಂದು ಗ್ಲಾಸ್ ಟೆಂಡರ್ ಕೋಕೋನಟ್ ಅಂದರೆ ಎಳ್ನೀರಲ್ಲಿ 3 ಗ್ರಾಮ್ನಷ್ಟು ಮಾತ್ರ ಶುಗರ್ ಇರುತ್ತೆ. ಆ ಶುಗರ್ ಲೆವೆಲ್ ನೋಡಿಕೊಂಡು ಒಂದು ಗ್ಲಾಸಷ್ಟು ಎಳ್ನೀರು ಖಂಡಿತವಾಗ್ಲೂ ಕುಡಿಬೋದು, ಭಯ ಇಲ್ಲದೆ. ಅಂದರೆ ಒಂದೇನೆಂದರೆ, ನೀವು ಎಳ್ನೀರು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಬಲ್ತಿರೋ ಎಳ್ನೀರನ್ನ ತೊಗೋಬೇಡಿ, ಆಮೇಲೆ ಕ್ವಾಂಟಿಟಿನ ತುಂಬ ಹೆಚ್ಚಾಗಿ ತೊಗೊಳಕ್ಕೆ ಹೋಗಬೇಡಿ. ಎಳೆ ಎಳ್ನೀರು, ಒಂದು ಗ್ಲಾಸ್ ಆಫ್ ಎಳ್ನೀರು is most welcome for almost all the diabetics. ಅಂದರೆ ಅದು ಬೇರೆ ಕಂಡೀಷನ್ಸ್ನಲ್ಲಿ ಬೇಡ ಅಂತೀವಿ, ಬರೀ ಡಯಾಬಿಟೀಸ್ ಇರೋರು ಖಂಡಿತವಾಗ್ಲೂ ತೊಗೋಬೋದು without help. Hope you all follow it.